ಗೌರಿ ಗೌರಿ ಗಾಣ ಗೌರಿ ಮ್ಯಾಣ ಗೌರಿ ಕುಂಕುಮ ಗೌರಿ ಕುದರಿ ಗೌರಿ, ಅಣ್ಣನಂತ ಅವ್ರಿಕೋ ಲೌರಿಕೋ, ತಮ್ಮನಂತ ತೌರಿಕೋ ತೌರಿಕೋ, ನಿಲ್ಲ ನಿಲ್ಲ ಗೌರವ್ವ ಗೌರವ್ವ, ನಿಲ್ಲಸ್ಗೊಂಬೆ ತರ್ಸೇನಿ ತರ್ಸೇನಿ, ಅರ್ಶಿನ್ ಪತ್ಲ ಉಡ್ಸೇನಿ ಉಡ್ಸೇನಿ, ಹೋಗ್ ಬಾರ ಗೌರವ್ವ, ಹೋಗ್ ನಿನ್ನ ತವರ್ ಮನೆಗೆ. ಜಲ ಮುಡಿ ಜಲಪತ್ರಿ ಪಾತ್ರಗ ಪಣಿವಾರ, ಅದ ನಮ್ಮ ಗೌರವನ ಮುತ್ತಿನ ಜನಿವಾರ. ಗೌರ್ ಗೌರಂತ ಗಣಪತಿಯಂತ ಎತ್ತಿನ ಕೋಡಂತ ಮುತ್ತಿನ ಚಂದಂತ ಚಿತ್ರಗೊಂಬೆಂತ.
ಎಷ್ಟು ಚಂದ ಹೇಳಿದ್ರಿ Shantakka. ಇವ ನನಗರ ಹಳ್ಳಾಗಿದ್ದಾಗ ಎಲ್ಲ ಬರ್ತಿದ್ವು, ಮರ್ತಂಗ ಆಗ್ಬಿಟ್ಟಾವ ಈಗಂತ್ರು. ಸಕ್ರಿ ಗೊಂಬೆ ಗೌರಿ ಹುಣ್ಣಿಮೆ ಆರ್ತಿಗೆ ಮೊಮ್ಮಕ್ಕಳಿಗೆ ತಂದ ಅಮ್ಮಗಳು ಬೆಳಗ್ಸೋದು ಒಂದು ದೊಡ್ಡ ಒಂದೊಂದು ಸಡಗರಲ್ಲ ಅದ, ಎಷ್ಟು ಚಂದ. ನಾನು ಇದು ಅನು ಮನೆಗೆ ಹೊಂಟಿದ್ದೆ, ಮತ್ ನೀವು ಬಂದ್ರಿ. ಅನು ಎದಕ್ಕ ಏನೋ ಕೂಸಿನ ಕರ್ಕೊಂಡು ಇಲ್ಲಿಗೆ ಬಂದ್ಲಲ್ಲ, ಹಂಗಾರೆ ಇಲ್ಲೇ ಬೆಳಗಿಸ್ಬಿಡೋಣ ಅಂತೇಳಿ ಇಲ್ಲೇ ಬೆಳಗ್ಸಾಕ ಇಬ್ರು ಕರ್ಕೊಂಡು ಕುಂತ್ವಿ. ಇರ್ಲಿ ಬೇಡ್ರಿ, ನಾನು ನಿನ್ನೆ ಬರ್ಬೇಕಂತ ಅನ್ಕೊಂಡೆ, ಮತ್ತೊಂದು ಹೊಸ್ತಿ ಆದ್ಗಿದಿತ್ತಂತೇಳಿ ಬೆಳಗ್ಗೆ ದೌಡ ಕೆಲಸ ಗಿಲ್ಸ ಎಲ್ಲ ಮುಗಿಸ್ಕೊಂಡು ಅಲ್ಲೊಂದು ಸ್ವಲ್ಪ ಹಿಟ್ಟಿನ ಗಿರಣಿಗೆ ಭಾಳ ಬಂದಿದ್ವು, ಜೋಳ ಗೋಧಿ ಎಲ್ಲ ಹಬ್ಬಕ್ಕೆ ದೀಪಾವಳಿಗೆಲ್ಲ ಖಾಲಿ ಆಗಿರ್ತಾವ ನೋಡ್ರಿ, ಹಂಗಾಗಿ ಬಂದಿದ್ವ. ಹಂಗ ಮತ್ತೆ ಮಂದಿ ಮನುಷ್ಯರೆಲ್ಲ ಬಂದವ್ರು ಹಬ್ಬಕ್ಕೆ ಹೋಗಿರ್ತಾರಲ್ಲ, ಅವನ್ನೆಲ್ಲ ಹಾಕು ಬಾಳಿದ್ವು, ಎಲ್ಲ ಮುಗಿಸ್ಕೊಂಡು ಮತ್ತೆ ಈಗ ಮೂರು ಬಸ್ಸಿಗೆ ಹತ್ತಿ ಬಂದೆ. ಒಂದ್ಯಾವ್ದ್ರ ಹಾಡು ಹೇಳ್ರಿ ಪರಕರ. ಅಲ್ಲ ಪಾರ್ವತಿ, ಆ ಕೂಸಿಗೆ ದಂಡಿ ಹಾಕ್ಬೇಕು ಬೇಡ. ಅಮ್ಮ ಹಾಕೋಳ್ಳಕ್ಕೆ ಸಣ್ಣದೈತಿ, ಏನ್ ತಲಿ ಎಳದ್ ಹೋಗ್ಯಾಕತ್ತಾಳ ಒಂದಳತಿ, ಅದಕ್ಕೆ ಇರ್ಲಿ ಬಿಡ ಅಂತ ಬರೀ ಸಕ್ರೆ ಆರ್ತಿ ನಾನೇ ಹಿಡ್ಕೊಂಡು ನಿಂತೆ. ಇದು ಕಮಲಕಾರ ಒಳ್ಳೆ ಕೆಲಸ ಮಾಡಿದ್ರಿ ಬಂದ ಮೇಲೆ. ಇದು ಬರ್ರಿ, ಒಂದ್ ಯಾವ್ದ್ರ ಚಂದನ್ ಸಕ್ರೆ ಆರ್ತಿದ ಹಾಡು ಹೇಳ್ ಬರ್ರಿ. ಅಯ್ಯೋ ನನಗೆಲ್ಲ ಬರ್ತತವ ನನಗೆ ಅಂದ್ರೆ ಅವಾಗೆಲ್ಲ ಬರ್ತಿದ್ವು, ಈಗ ಒಂಚೂರು ವಯಸ್ಸಾದಂಗೆ ಆಗೈತೆ ನೋಡ, ಆ ಒಂಥರ ಪದಗಳು ಮರ್ತು ಬಿಟ್ಟೇನಿ. ಗಡ ನೆನಪಿಗೆ ಬರೋದಿಲ್ಲ. ಅದಕ್ಕೆ ನೀ ಹಾಡು, ನೀನು ಎದ್ರ ಬಂದ್ರೆ ಹಾಡು. ಹಾಡು ಹೇಳಕ್ ಬರಲ್ಲ ನಮ್ಮ ಅತ್ತಿಗೆ, ಕೊಂಕು ಮಾತಾಡಕ್ಕಷ್ಟೇ ಬರೋದು. ನನಗೊಂದು ಬರ್ತತಿ. ಹಾಡಣ.
ಅರಶಿನ ಹಚ್ಚಿರೆ ಅರಸಿ ಗೌರವ್ವಾಗ, ಅರಸ ಮಾಲಿಂಗನ ಮಡದಿಗೆ ಕೋಲನ ಕೋಲ. ಅರಸ ಮಾಲಿಂಗನ ಮಡದಿ ಗೌರವ್ವಾಗ, ಅರಶಿಣ ಹಚ್ಚಿರೆ ವನಿತೇರೆಲ್ಲ ಕೋಲನ ಕೋಲ. ಕುಂಕುಮ ಹಚ್ಚಿರೆ ಕಾಂತಿ ಗೌರವ್ವಾಗ, ಕಾಂತ ಈಶ್ವರನ ಮಡದಿಗೆ ಕೋಲನ ಕೋಲ. ಕಾಂತ ಈಶ್ವರನ ಮಡದಿ ಗೌರವ್ವಾಗ, ಕುಂಕುಮ ಹಚ್ಚಿರೆ ವನಿತೇರೆಲ್ಲ ಕೋಲನ ಕೋಲ. ಗಂಧವ ಹಚ್ಚಿರೆ ರಂಬೆ ಗೌರವ್ವಾಗ, ಶಂಭೋ ಶಂಕರನ ಮಡದಿಗೆ ಕೋಲನ ಕೋಲ. ಶಂಭೋ ಶಂಕರನ ಮಡದಿ ಗೌರವ್ವಾಗ, ಗಂಧವ ಹಚ್ಚಿರೆ ವನಿತೇರೆಲ್ಲ ಕೋಲನ ಕೋಲ. ಸೀರೆಯ ಉಡಿಸಿರೆ ನಾರಿ ಗೌರವ್ವಾಗ, ರಾಯಾಗೀಶ್ವರನ ಮಡದಿಗೆ ಕೋಲನ ರಾಯಾಗೀಶ್ವರನ ಮಡದಿ ಗೌರವ್ವಾಗ ಸೀರೆಯ ನುಡಿಸೀರೆ ವನಿತೇರೆಲ್ಲ ಕೋಲನ ಕೋಲ. ಕುಪ್ಪುಸ ತೊಡಿಸೀರೆ ಅಕ್ಕ ಗೌರವ್ವಾಗ ಸೃಷ್ಟಿಗೀಶ್ವರನ ಮಾಡದಿಗೆ ಕೋಲನ ಕೋಲ. ಸೃಷ್ಟಿಗೀಶ್ವರನ ಮಡದಿ ಗೌರವ್ವಾಗ ಕುಪ್ಪುಸ ತೊಡಸೀರೆ ವನಿತೇರೆಲ್ಲ ಕೋಲನ ಕೋಲ. ದಂಡಿಯ ಮುಡಿಸೀರೆ ರೆಂಬೆ ಗೌರವ್ವಾಗ ಶಂಭೋ ಶಂಕರನ ಮಾಡದಿಗೆ ಕೋಲನ ಕೋಲ. ಶಂಭೋ ಶಂಕರನ ಮಡದಿ ಗೌರವ್ವಾಗ ದಂಡಿಯ ಮುಡಿಸೀರೆ ವನಿತೇರೆಲ್ಲ ಕೋಲನ ಕೋಲ.
ಭಾಳ ಚಂದ ಅದಾವ ನೋಡ ಶಾಂತಕ್ಕ. ಶಾಂತಕ್ಕ, ಒಂದಿವ್ಸ ಬುಕ್ನ್ಯಾಗ ಬರ್ಕೊಂಡಾರ ಬರ್ಕೋಬೇಕವ್ವ ಯವ್ವ. ಪಾರ್ವತಿ, ನಿಮ್ಮ ಅವ್ವಾರ ಎಂತ ಚಂದ ಹಾಡ್ತಾರ ನೋಡ. ಅತ್ತ ಹೋದಾಗ ಅದು ಒಂದಿವ್ಸ ಜನಪದ ಗೀತೆ ಇವನ್ನೆಲ್ಲ ಕಲ್ಕೋರ ಯವ್ವ ಚಂದಾಗಿ ದೇವ್ರು. ನನಗಂತ್ರು ಯಾವ ನೆನಪಿಲ್ಲ, ಈಗೆಲ್ಲ ಮರ್ತಂಗ ಆಗ್ಬಿಟ್ಟಾವು. ನೀನಾರ ಚಂದಾಗಿ ಇವನ್ನೆಲ್ಲ ಕಲ್ತು ಮಾಡಿ ನಿನ್ನ ಮಕ್ಳಿಗೆ ಹೇಳ್ಕೊಡು. ಏನು ಇವನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗು. ಆಯ್ತು ರೀ ಅತ್ತಿಯರ, ಇನ್ನೊಮ್ಮೆ ಹೋದಾಗ ಬರ್ದಿಟ್ಸ್ಕೊತೀನಿ.
ಅಯ್ಯ, ಇವೆಲ್ಲ ಯಾ ಮಹಾಪಾರ್ವತಿ, ಇದಕ್ಕೆ ಚಂದ ಚಂದನ್ ಚಂದ ಚಂದನ್, ಇದಕ್ಕೆ ದೊಡ್ಡ ದೊಡ್ಡ, ಅಯ್ಯಯ್ಯಯ್ಯೋ ಎಂತೆಂಥವು ಬರ್ತಾವ ಗೊತ್ತ ನನಗೆ. ಅಯ್ಯ ಭಾರಿ ದೊಡ್ಡ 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 ಮಸ್ತ್ ಮಸ್ತ್ ಬರ್ತಾವ ನನಗಂತ್ರು.
ಅತ್ತಿ, ಆಗಲಿಂದ ಅದು ಬರ್ತೈತಿ ಇದು ಬರ್ತೈತಿ ಒಂದರ ಹಾಡು ಹೇಳಕತ್ತೀಯೇನ? ಹೇಳತ್ತಿ ಕೇಳೋಣ ಒಂಚೂರು.
ಅದು ಯವ್ವ, ಯಾಕೆ ನಿಂತಿದ್ದೆ ನಿಮ್ಮೂರ ನೀರು ಕುಡ್ದ ಏನವ ಇವ, ನನ್ನ ಗಂಟ್ಲ ಒಂದು ನಮೂನೆ ಆಗ್ಬಿಟ್ಟತಿ. ಅದು ಅಲ್ಲದೆ ಒಂದು ಸ್ವಲ್ಪ ಪದಗಳು ಕೆಲವೊಂದು ಮರ್ತಾವ ಈಗ. ಅವಾಗ ಬರ್ತಿದ್ವು ಭಾರಿ. ನಮ್ಮೂರಾಗ ಹಾಡು ಹೇಳೋದು ಅಂದ್ರೆ ನಾನೇ ನೋಡು, ಅಷ್ಟು ಚಂದ ಚಂದ ಅಷ್ಟು ಚಂದ ಚಂದ ಅಷ್ಟು ಚಂದ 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 ಹೇಳ್ತಿದ್ದೆ ನಾನು. ಸ್ವಲ್ಪ ಅಲ್ಲಲ್ಲಲ್ಲೇ ತಡವರ್ಸ್ತೈತಿ ಗಂಟ್ಲ, ವಯಸ್ಸಾದಂಗ ಆದಂಗ ಆಗಲ್ಲ.
ಆಹಾ.
ಅಲ್ಲ, ಇದು ಒಂದೊಂದು ಕಿಲೋನಾರ ತರ್ಬೇಕಿತ್ತವ. ಪರವ ನೀನು ಹಂಗ ಮಾಡಿಯಲ್ಲ, ಒಂದೊಂದು ಕಿಲೋನಾರ ತರ್ಬೇಕು ಬೇಡ. ಎಸ್ ತಂದಿಯ ಸಕ್ಕರೆ ಆರ್ತಿನ?
ಅತ್ತಿಯಮ್ಮ, ಅಂದ್ರೆ ಯಾರು ತಿಂತಾರ್ರಿ ಅವನ್ನ ಸಕ್ಕರೆ ಆರ್ತಿನ? ಅವಾಗೆಲ್ಲ ಸಣ್ಣ ಹುಡ್ರಿದ್ದಾಗ ನನಗೆ ಗುಡಿ ಟೈಪ್ ಎಲ್ಲ ಬರ್ತಿದ್ವಲ್ಲ ತೇರು, ನನಗೆ ದೊಡ್ಡ ದೊಡ್ಡ ನನಗೆ ದೊಡ್ಡ ಅಂತಿದ್ವಿ, ಹುಡುಗರು ಕಚ್ಚಾಡ್ತಿದ್ವು. ಈಗ ಒಂದು ಸಕ್ಕರೆ ಗೊಂಬೆ ಒಂದು ತುಣುಕ್ ಬಾಯಾಗ ಹಾಕೋರಪ್ಪ ಅಂದ್ರೆ ಅಯ್ಯೋ ಸ್ವೀಟು ಅಲ್ಲೇ ಅಂತವು. ಅವನು ಚಾಕ್ ಹಾಕಿ ಆಮೇಲೆ ಇವು ಸಣ್ಣ ಹುಡುಗರಾದ್ರೆ ಒಟ್ಟು ಆಡಾಡ್ಕೊಂತ ತಿಂದು ಖಾಲಿ ಮಾಡ್ತಾವನ್ರಿ. ಈಗ ದೊಡ್ಡವರೆಲ್ಲರೂ ಸುಗರು ಪಗರು ಅಂತಿಗೆಲ್ಲ ಹೆಚ್ಚಾಗ್ಬಿಟ್ಟತ್ತಲ್ಲ, ಹಂಗಾಗಿ ಬಾಯಾಗ ಹಾಕೊಳಕ ಹೆದರ್ತಾರ. ಸಾಕು ಪಾವು ಪಾವು ಕಿಲೋ ರಗಡಾಕತ್ರಿ ಅತ್ತಿಯಮ್ಮ. ಏನು ಅವ್ನು ಕಿಲೋಗಟ್ಲೆ ತಂದು ಏನು ಮಾಡೋಣ, ಸಾಕು. ಹಿರಿಯರು ಮಾಡ್ಕೊಂಬಂದಿರೋದು ಆ ಹಿಂದಿನ ಕಾಲದನ ಹಬ್ಬನ ಬಿಡಬಾರ್ದು. ಸಕ್ಕರೆ ಆರತಿ ಬೆಳಗ್ತೇವಿ, ಅದೊಂದು ಇದು. ಅದು ಮಕ್ಕಳು ಮೊಮ್ಮಕ್ಕಳನ್ನ ಕರೆದು ದಂಡಿ ಹಾಕಿ ಹೊಸ ಅಂಗಿ ತಂದು ಸಕ್ಕರೆ ಗೊಂಬಿ ಹೆಣ್ಮಕ್ಳ ಕೈಯ ಬೆಳಗ್ಸೋದೊಂದು. ಅವ್ನೇನು ಕಿಲೋ ತಂದ್ರು ಅದೇ, ಪಾವು ಕಿಲೋ ತಂದ್ರು ಅದೇ, ಅಯ್ಯೋ ಸಾಕಿಷ್ಟೇ.
ನೋಡವ, ಈಕಿ ಗೊಜ್ಜಾಗೈತಂತ. ಅಯ್ಯೇ, ಚಂದಾಗಿ ಸೀರೆ ಉಟ್ಕೊಂಡು ದಂಡಿ ಹಾಕೊಂಡು ಸಕ್ಕರೆ ಆರತಿ ತಗೊಂಡು ಹಳ್ಳಾಗ ನಮ್ಮೂರಾಗ ಬಾ. ಏನ ಗುಡಿಗೆ ಹೋಕಾರ ಎಲ್ಲ ಹುಡುಗರು ಅಡ್ಡಾಡ್ಕೊಂತ ಗೊತ್ತನ?
ಇನ್ನು ನಿಮ್ಮ ಮನ್ಯಾಗ ಬೆಳಗಾಕ ಇಷ್ಟ ಮಾಡ್ತಿ.
ನಮ್ಮೂರಾಗೂ ಗುಡಿಗೆ ಹೋಗ್ತಾರ್ರಿ, ಸಕ್ಕರೆ ಆರತಿ ತಗೊಂಡು ಸೀರೆ ಗಿರಿ ಉಟ್ಕೊಂಡು ಹೊಸ ಅಂಗಿ ಹಾಕೊಳ್ಳೋರು ಹೊಸ ಅಂಗಿ ಹಾಕೋತಾರ. ಈಗಂತೂ ಸಣ್ಣ ಹುಡ್ರು ಸೀರೆ ಉಡೋದು ಒಂದು ದೊಡ್ಡ ಹುಚ್ಚ ಅವಕ್ಕೆ. ಅವಾಗೆಲ್ಲ ನಾವು ಸಣ್ಣರು ಇರ್ತಿದ್ವಿ, ಆದ್ರೆ ಸೀರೆ ಉಡ್ಬೇಕನ್ನೋ ಆಸೆ ಭಾಳ. ನಮ್ಮವ್ವಾರ ಕಡೆ ಆಕಿದ ಯಾವ್ದಾರ ಒಂದು ಹೊಸಾದ್ ಹುಡುಕಿಸಿ ಆ ಸೀರೆ ಉಟ್ಕೊಂಡು ಅದನ್ನ ಬರ್ಮಪ್ಪನ ಗುಡಿಗೆ, ಬಸವಣ್ಣನ ಗುಡಿಗೆ, ಈಶ್ವರ ಗುಡಿಗೆ ಸಕ್ಕರೆ ಆರತಿ ತಗೊಂಡೋಗಿ ಅಲ್ಲಿ ಬೆಳಗ್ಗೆ ದೇವರಿಗೆ ಬರ್ತಿದ್ವಿ. ದಂಡಿ ಹಾಕೊಂಡು ಹೋಗುದು. ಆ ದಂಡಿ ನನಗೆ ಶಾವಂತಿಗೆ ಹೂವಿನ ಬೇಕು, ನನಗೆ ಮಲ್ಲಿಗೆ ಹೂವಿಂದಾದ್ರೆ ಜಗಳ ಮತ್ತೆ, ಯಾಕಂದ್ರೆ ದೊಡ್ಡದು ಬೇಕಲ್ಲ, ಶಾವಂತಿಗೆ ಹೂವಿಂದೇ ಬೇಕು. ಹಂಗೆ ದೊಡ್ಡ ದೊಡ್ಡದು ಮಾಡಿ ಹಾಕೊಂತಿದ್ವಿ. ತೊಂಡ್ಲ ಮುಂದೆಲ್ಲ ಹಿಂಗೆ ಜೋತ್ ಬಿಡಿಸ್ಕೊಂತಿದ್ವಿ. ಈಗಿನ ಹುಡುಗರ ದಂಡಿ ಹಾಕೊಳಕ ನಾಚ್ಕೊಂತಾವು, ಆಮೇಲೆ ದಂಡಿ ಒಲ್ಲೆವ ಒಲ್ಲೆ ಒಲ್ಲೆ ನನಗಷ್ಟ ಹೂ ಹಾಕು ಅಂತಾವು. ಏನ್ ಮಾಡ್ತೀರಿ ಹೇಳ್ರಿ. ಎಲ್ಲರಿಗೂ ಗೌರಿ ಹುಣ್ಣಿಮೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪಾರತಿ ಪಾರತಿ, ಇದು ಪಾರಕರ, ನಾನು ಬರ್ತೇನ್ರಿ.
ಹಾವ
ಹುಡುಗರ.
ಅಯ್ಯೋ, ಆಕೆ ಅಷ್ಟತನ ಇದ್ದಿದ್ದೆ ಹೆಚ್ಚಿಗ ನಿದ್ದೆ ಬಂದು ಮಕ್ಕೊಂಡ ಬಿಟ್ಲವ. ಎಬಸ್ಕೊಂಬರ್ತೇನೆ ತಡಿ.
ಬೇಡ ಬೇಡ ಬೇಡ, ಮತ್ತೆ ಸುಳ್ಳ ಹಠ ಮಾಡ್ತಾವ, ಮತ್ತ ಅವು ಅರ್ನಿದ್ದೆ ಆತಂದ್ರ ಇನ್ ಕಾಡ್ತಾವ, ಬೇಡ. ಇದು ಏನದ, ನಾ ಬರ್ತೇನವ, ಹೊತ್ತಾತ. ಏನ ಪಾರ್ಕರ್ ಬರ್ತೇನ್ರಿ. ಪಾಟೀಲ್ ಅಣ್ಣಾರ ಹೋಗಿ ಬರ್ತೇನ್ರಿ, ಹೊತ್ತು ಭಾಳ ಆತ.
ಅಲ್ಲ, ಇವತ್ತು ಕತ್ಲೆ ಆಗೈತಿ, ಆರಾಮ್ ಮನ್ಯಾಗಿರ್ರಿ ಇವತ್ತು ದಿನ, ಹೋಗುವಂತ್ರಿ ನಾಳೆ. ಏನ್ ಅವಸರ ಐತಿ?
ಅಂದ್ರೆ ವಸ್ತಿ ಉಳಿತೇನಂತ ಹೇಳಿಲ್ರಿ, ಹಂಗಾಗಿ. ಅಯ್ಯೋ ಶಾಂತಕರ, ಇವತ್ತೊಂದಿನ ಇರ್ರಿ, ಒಂಚೂರು ಮಾತಾಡ್ಕೊಂತ ಕುಂದ್ರನ. ಹಿಂಗೆ ಬಂದ್ರಪ್ಪ 3 ಬಸ್ಸಿಗೆ 6 ಗಂಟೆ ಆರತಿ ಮಾಡಿರಿ, ಈಗ ಆಲೆ ಹೊಂಟ ಬಿಟ್ರಪ್ಪ ತಗ. ಇವತ್ತೊಂದಿನ ಇರ್ಬೇಕು ನೀವು ಅಷ್ಟೇ. ಇವತ್ತೊಂದಿನ ಆರಾಮಾಗಿದ್ದು ನಾಳೆ ಹೋಗುವಂತ್ರಿ. ಏನು ಅರ್ಜೆಂಟ್ ಐತಿ, ನಾ ಬೇಕಾದ್ರೆ ಫೋನ್ ಮಾಡಿ ಅಣ್ಣಾರಿಗೆ ಹೇಳ್ತೇನಂತ.
ಅಪ್ಪ ಏನು ಅನ್ನಂಗಿಲ್ಲ. ಅಡ್ಗೆ ಮಾಡಿಟ್ಟು ಬಂದಿ ಹೋದಲ್ವೇ?
ಅಡಿಗೆ ಮಾಡಿಟ್ಟು ಬಂದೇನಿ. ಆಮೇಲೆ ಹಂಗೆ ಏನಾರು ಬೇಕಂದ್ರ ಅಮ್ಮ ಅದಾಳಲ್ಲ, ಅಮ್ಮ ಮಾಡ್ಕೊಂತಾಳ. ಅಮ್ಮೇನ ನಾನು ಮಾಡಲ್ಲ ಅಂತದ ಅನ್ನಂಗಿಲ್ಲ, ಅಮ್ಮಗೆ ಗೊತ್ತಾಕತ್ ಮಾಡ್ತತಿ ಪಾಪ. ಒಲಿ ಒಂದು ಹಚ್ಚಕ್ ಬರಲ್ಲ, ಇವ್ರು ಹಚ್ಕೊಟ್ರಂದ್ರೆ ಏನಾರ ಮಾಡ್ತತಿ ಪಾಪ. ಗ್ಯಾಸ್ ಹಚ್ಚಕದು ಬರಲ್ಲಲ್ಲ.
ಏನಾಗಲ್ಲ, ಇವತ್ತೊಂದಿನ ಇರವ, ನಾಳೆ ಬೇಕಾದ್ರೆ ಹೋಗೋವಂತಿ. ಪಾಪ ಅಲ್ಲಿ ಊರಾಗ ಏನಾರ ಕೆಲಸ ಇತ್ತ ಏನ?
ಏನ್ ಕೆಲ್ಸ ಇದ್ರು ಪರವಾಗಿಲ್ಲ, ಇರ್ರಿ. ಬರದ ಅಪರೂಪ, ಬಂದವರ ಹೊಂಟಿರಲ್ಲ, ನೀವ್ ಇರ್ಬೇಕಪ್ಪ. ನೀವ್ ಇರ್ಲಿಲ್ಲ ಅಂದ್ರೆ ಭಾರಿ ಬೇಜಾರಾಕೈತಿ ನನಗಂತ್ರು.
ಎಲ್ಲ ಹಾಡ್ಬಿಟ್ಟಿ, ಇರ್ಲಿಲ್ಲ ಅಂದ್ರೆ ಭಾರಿ ಬೇಜಾರಾಕತ್ತಂತಿಕ್ಕಿಗೆ. ನನಗೆ ಯಾವತ್ತಾರ ಹಿಂಗಂದೇನ್ ನೀನು? ಆ ನೋಡಿಕಿನ್ನ ಎಷ್ಟು ಇರ್ಬೇಕಿಕ್ಕಿನ. ಏನು ಮಾಡ್ಬೇಕು, ಏನು ಅನ್ನಕ್ಕೂ ಬಾರದು ಅನ್ನಂಗೆ ಆಗೈತೆ ನನ್ನ ಬಾಳೆ. ಇರ್ಲಿ ಹೋಲತ್ತಾಗ, ಇಲ್ಲೇ ಇರ್ತಾನಲ್ಲ, ಅದಕ್ಕೆ ಏನಾರ ಬೇಕಾ ಬಿಟ್ಟೆ ಆಗೇನೆ ಯಾರಿಗೆ ಗೊತ್ತು. ಮತ್ತೆ ಯಾವ ಥರ ಒಂದಿನ ಬಂದಾಳಲ್ಲ, ಅದಕ್ಕೆ ಹಂಗೆ ಅನ್ನಕತ್ತಾರ. ಹೋಗ್ಲಿ ಬಿಡು, ಏನು ಮಾಡೋಕ್ಕಾಕತ್ತಿ.
ಆಯ್ತು ರೀ ಅಕ್ಕಾರ, ಇವತ್ತೊಂದಿನ ಇರ್ತೇನೆ. ಎಷ್ಟು ಚಂದ ಸಕ್ಕರೆ ಆರತಿ ಮಾಡಿ ಎಷ್ಟು ಚಂದ ಚಂದ ಹಾಡು ಹೇಳಿದ್ವಿ. ನೀವು ಇರ್ಬೇಕಿತ್ತು, ನಿಮಗೂ ಇಂಥವೆಲ್ಲ ಭಾರಿ ಸೇರ್ತಾವಲ್ರಿ.
ಅಯ್ಯೋ, ಇವತ್ತು ಆಫೀಸ್ಗೆ ಅವ್ರು ಯಾರೋ ಭೇಟಿ ಆಗಕ್ ಬರತ್ತಿದ್ರು, ಹಂಗಾಗಿ ನಾನು ಅಲ್ಲಿ ಹೋಗ್ಬೇಕಾತ್ ಬಿಡ ಮರೆ. ಅದಕ್ಕೆ ಅಲ್ಲಿ ಹೋದೆ. ಒಟ್ಟಿಗೆ ಆತಲ್ಲ, ಸಕ್ಕರೆ ಆರ್ತಿ ಬೆಳಗಿದ್ರಲ್ಲ.
ಅವ ಆದ್ರೂ ನೀನು ಅಲ್ಲೇ ಬರ್ಬೇಕಿತ್ತ ಏನ? ಮತ್ತೀಗ ಅತ್ತಿ ಒದರಾಡ್ತಾಳ ಮತ್ತೆ. ಅಲ್ಲೇ ನಾನು ಅಲ್ಲೇ ಬರಾತಿದ್ದೆ, ನೀನೇ ಇಲ್ಲಿ ಬಂದೆಲ್ಲ, ಹಂಗಾಗಿ ಮತ್ತಂಗಾರ ಇಲ್ಲೇ ದೇವ್ರ ಮುಂದೆ ಬೆಳಗಿಸ್ದಂಗ ಆತು. ಈಗ ಏನಂಗಾರ ಬರ್ಲೆ, ಹೋಗೋಣ ಹಂಗಾರ? ಬ್ಯಾಡ್ ಬಿಡವ, ಹೋಲ್, ಮತ್ತೇನ್ ಮಾಡೋದೀಗ, ಮುಗ್ದ ಹೋತು, ಹೌದಿಲ್ಲ?
ಅಲ್ಲಿ ಬೆಳಗಿದ್ರು ಅದೇ, ಇಲ್ಲಿ ಬೆಳಗಿದ್ರು ಅದೇ. ಸಕ್ಕರೆ ಆರತಿ ಬೆಳಗ್ತಾಳ ಬೆಳಗಿದ್ರ ಅನ್ನೋದಟ್ಟೆ ಮುಖ್ಯ.
ಹೌದು, ಆದಿತ್ಯ ಏನೋ ಮಾತಿಗೆ ಬಂದ್ ಅಂದಂಗ ಆತು. ಏನೋ ಅಂದ್ರೆ ಯಾವ್ದೋ ವಿಷಯಕ್ಕ ಅನ್ನಕ್ ಹೋಗಿ ಅಂದ, ಅವನು ಅನ್ಬೇಕಂತ ಅನ್ಲಿಲ್ಲ. ಹೊಲ ಮಾರಾಟ ಮಾಡ್ತಾ ಇದೀರಂತೆ ಸೌಸಿ ಒಳಗ, ಗಿರಾಕಿದ್ರು ನೋಡು ಅಂದನಂತ.
ಓ ಅದ ಅಪ್ಪಾಜಿ, ಅಪ್ಪಾಜಿ ಇದೇನಾಗಿತ್ತು ಗೊತ್ತನ, ನಮ್ಮ ಅತ್ತಿಗೆ ಟ್ರಿಪ್ ಅಡ್ಡಾಡ್ಬೇಕಂತೆ. ತಮಿಳ್ನಾಡು, ಮಧ್ಯಪ್ರದೇಶ, ಉತ್ತರ ಪ್ರದೇಶ ಎಲ್ಲ ಟ್ರಿಪ್ ಅಡ್ಡಾಡ್ಬೇಕಂತ ಆಸೆ ಅಂತ. ಅದಕ್ಕೆ ಎಲ್ಲ ಟ್ರಿಪ್ ಅಡ್ಡಾಡಕ್ ರೊಕ್ಕ ಯಾರು ಕೊಡ್ಬೇಕವ? ನನಗೆ 1 ರೂಪಾಯಿ ಯಾರು ಕೊಡೋರು ಅದಾರ? ಇವನ್ನಂತೂ ಕರ್ಕೊಂಡು ಹೋಗೋರು ಯಾರೂ ಇಲ್ಲ. ಅದಕ್ಕೆ ಹೊಲ ಮಾರಿ ನನ್ನ ಜನ್ಮಕ್ಕಿಲ್ಲದನ್ನ ಮೊಮ್ಮಕ್ಕಳಿಗೆ ಇಟ್ಟು ಏನು ಮಾಡಲಿ? ಅದಕ್ಕೆ 2 ಎಕರೆ ಹೊಲ ಮಾರ್ತೀನಿ, 15-15 ಲಕ್ಷಕ್ಕೆ 2 ಎಕರೆ ಹೊಕ್ಕತಿ. 10 ಲಕ್ಷ ಇವ ತಗೊಲಿ, 10 ಲಕ್ಷ ಮೀನಾಕ್ಷಿ ಕೊಡ್ತಾಳಂತ. 10 ಲಕ್ಷದಾಗ ಜಗ್ಗಷ್ಟು ಟ್ರಿಪ್ ಹೊಡಿತಾಳಂತ.
ಅಯ್ಯಯ್ಯಯ್ಯ, ಅದೆಂತ ತಿರುಪಟಿಗೇಡಿ ಐತೆ? ಆ ಮಾನ್ಗೇಡಿ ಊರ್ ಮಾನ್ಗೇಡಿ ಮೊಮ್ಮಕ್ಳಿಗೆ ಒಂದು ಆಸ್ತಿ ಅಡು ಇಡ್ಲಾರ್ದಂಗೆ ಮಾರಿ ಮಂಡಕ್ಕಿ ತಿಂದು ದೇಶ ಸುತ್ತಿ ಪಡಾಳೆ ಹರ್ಸ್ಕೊಂತ ಅಡ್ಡಾಡಿ ಏನ್ ಮಾಡ್ತಾಳಂತ? ಆ ಹಂಗಾರ 10 ಲಕ್ಷ ತಗೊಂಡ್ ಬ್ಯಾರೆ ಇರನ್ನ, 10 ಲಕ್ಷ ತಗೊಂಡ್ ಅದ ಮನ್ಯಾಗ ಯಾಕಿರ್ಬೇಕು? ಹೌದಿಲ್ಲ? 10 ಲಕ್ಷ ರೂಪಾಯಿ ಮೀನಾಕ್ಷಿಗೆ ಯಾಕೆ ಕೊಡ್ಬೇಕು? ನೀವು 1 ರೂಪಾಯಿ ಕೊಡ್ಕೊಡ್ಬೇಡ, ನಾನು ಹೇಳ್ತೇನೆ ನೋಡ್, ನಾನು ನಿನ್ಗೆ ಎಲ್ಲ ಕೊಟ್ಟಿದ್ದು ಆತು, ಮಾಡಿದ್ದಾತು, ಲಗ್ನ ಮಾಡಿದ್ದು ಆಗೈತಿ, ಮತ್ತೆ ಯಾಕೆ 10 ಲಕ್ಷ ರೂಪಾಯಿ ಕೊಡ್ಬೇಕು?
ಅಯ್ಯೋ ಹೋಗ್ಲಿ ಬಿಡವ, ಕೊಟ್ಕೊಲಿ. ಮತ್ತೆ ಅದನ್ನ ಏನಾರ ಅಂದೆ ಅಂದ್ರೆ ಮುಗಿದು ಓದ್ಕತಿ. ನಿನಗೆ ನಿಮ್ಮಪ್ಪ ನಿಮ್ಮ ಕೊಟ್ಟಿಲ್ಲನು, ನಾನು ನನ್ನ ಮಗಳಿಗೆ ಏನು ಕೊಡೋದು ಬೇಡನು ಅಂತ ಕೇಳ್ತಾಳ. ಅದು ಅಲ್ಲದೆ ತವ್ರ ಮನಿದು ಅವ್ರವ್ರ ಅಜ್ಜ ಅಮ್ಮಂದು, ನಾನು ಯಾಕವ ಬೇಡ ಅನ್ಲಿ, ಹೌದಿಲ್ಲ? ಯಮ್ಮ ಅತ್ತಿ ನನಗಂಥದ್ದೆಲ್ಲ ತಲೆಯಾಗ ಏನೂ ಇಲ್ಲ, ಕೊಟ್ಕೊಲಿ. ಆ ಮಗ್ಗ 10 ಲಕ್ಷ ಕೊಟ್ಕೊಂಡು ಮಗಳಿಗೆ ಒಂದು 10 ಲಕ್ಷ ಕೊಟ್ಟು 10 ಲಕ್ಷದಾಗ ಅದು ಎಷ್ಟು ಊರು ಅಡ್ಡಾಡ್ಬೇಕಂತ ಆಸೆ ಐತೋ ಅಷ್ಟು ಊರು ಅಡ್ಡಾಡ್ಲಿ, ಸಮಾಧಾನ ಆಗಲಿ, ಎಲ್ಲ ಊರು ನೋಡ್ಕೊಂಬರ್ಲಿ. ಏನು ಸಮಾಧಾನ ಆಗೋಷ್ಟು ಅಡ್ಡಾಡಿ ಬಂದಿಂದರ ಅವ್ರ ಕೈಯಾಗ ಹೆಸ್ರು ಕುಳಿತೋ ಅದನ್ನು ಅವ್ರ ಅಕೌಂಟ್ನಾಗೆ ಇಟ್ಕೊಂಡಿರ್ಲಿ. <laughs> ಇದ್ದಿದ್ದ ಆಸ್ತಿ ಮಾರಿ ಹೊಲ ಗಿಲ ಎಲ್ಲ ಮಾರಿ ಊರು ಅಡ್ಡಾಡ್ಬೇಕಂತ ಅಂದಕ್ಕೆ ನಿಮ್ಮ ಅತ್ತಿನ ನಾನು ಇದ ಫಸ್ಟವ ನೋಡಿದ್ದೆ.
ಅವ ಅಂದಂಗೆ ಏನೋ ಹೇಳೋದು ಮರ್ತೆ, ಇದು ಲಕ್ಷ್ಮಿ ಅದು ಎಷ್ಟೊತ್ತಿಗೆ ಯಾವಾಗ ಹೊಂಟಾರ?
ಅಯ್ಯೋ ನಾಳೆ ಅಂತ ನೋಡವ ಹೋಗೋದು. ಅಯ್ಯೋ ನಿಮ್ಮ ಅಮ್ಮನೂ ಹೊಕ್ಕಿನಿ ಅಂತ ಕುಣ್ಯಾಕತ್ತಾಳವ, ಏನ್ ಮಾಡ್ತಿ ಬೇಡ ಅಂತ ಹೇಳಿದ್ರೆ ಕೇಳವಳ್ಳ. ವಯಸ್ಸಿನ ಹುಡುಗರು ಆ ಒಟ್ಟ ಹೊಕ್ಕವು, ಬೇಡ ಹಂಗೆಲ್ಲ ಕಳ್ಸಕ್ಕಾಗಲ್ಲ, ನಾನು ಜೊತೆಗೆ ಹೋಗಕ್ಕೆ ಅಂದ್ರೆ ಹೋಗಕ್ಕೆ ಅಂತ ನಿಂತ ಆಗ್ಲೇ ಮತ್ತೊಂದು ಕೈ ಚೀಲ ತಗೊಂಡು ಒಂದು 4-5 ಸೀರೆ ಇಟ್ಕೊಂಡು 3 ದಿನಕ್ಕೆ ಅಂದ್ರೆ 4 ಸೀರೆ ಇಟ್ಕೊಂಡ್ರೆ 4-5 ಸೀರೆ ಇಟ್ಕೊಂಡ್ರ, ಸೀರೆ ಜಂಪರು ಇವೆಲ್ಲ ಇಟ್ಕೊಂಡು ಮತ್ತು ಯಾವ್ದಾದ್ರು ಗುಳಿಗೆ ಪಳಿಗೆ ಆ ಜಂಡು ಬಾಂಬು ಎಲ್ಲ ಇಟ್ಕೊಂಡು ಒಂದು ಮಿನಿ ಆಂಬುಲೆನ್ಸು ರೆಡಿ ಮಾಡ್ಕೊಂಡು ಕೈ ಚೀಲ ಎಲ್ಲ ತಯಾರು ಮಾಡ್ಕೊಂಡಾರವ. ನಾನು ಹೋಗಕ್ಕೆ ಅಂದ್ರೆ ಹೋಗಕ್ಕೆ, ಯಾಕಂದ್ರೆ ವಯಸ್ಸಿನ ಹುಡುಗರು ಬೆಟ್ಟ ಹೊಂಟವು, ನೋಡ್ದಾರ ಏನು ಅನ್ನಕ್ಕಿಲ್ಲ, ಇವೇನ ಹುಡುಗರು ನಟ ಕಳ್ಸ್ಯಾರ, ದೊಡ್ಡೋರು ಯಾರು ಬರಕ್ಕೆ ಏನಾಗಿತ್ತು ಇವರಿಗೆ ಅಂತ ಅನ್ಬೇಕನು. ಬೇಡವ ನನ್ನ ಮೊಮ್ಮಗಳನ್ನ ಒಬ್ಬೇಕಿನ ಕಳ್ಸಂಗಿಲ್ಲ ಅಂತೆ ಬಾಯ್ ಮಾಡಿ ತಾನು ತಯಾರಾಗ್ಯಾರ. ಹೌದಾ? <laughs> ಹಂಗಾರ ಅವ್ರ ತಲೆ ತಿಂದು ಮೊಸರು ಗಡಿಗೆ ಆಗೋದು ಗ್ಯಾರಂಟಿ.
ಅಯ್ಯ, ಈ ಅಮ್ಮ ಹೊಕ್ಕಳಂತ ಗೊತ್ತಿದ್ರು ನಾನು ಹೋಗಿದ್ದೆನು, ನಾನು ಒಂದೆರಡು ಊರು ನೋಡ್ಬೋದಾಗಿತ್ತು.
ಅತ್ತಿ ಬ್ಯಾಡತ್ತಿ, ಅವ್ರು ಹೊಂಟಾರ ಇಲ್ಲಿಗ, ಮತ್ ನೀವು ಹೋಗಿ ಮಾಡ್ತೀರಿ?
ಅಯ್ಯ, ನಾನು ಅಶ್ವಿನಿ ಅಂಗಡಿ ನೋಡ್ಕೋತೇನೆ ಅಂತ ಹೇಳೇನ್ ಬಿಡವ, ಅಲ್ಲೊಕ್ಕನಿ ಇರ್ಲಿ ಬಿಡವ, ಹೋಗಿ ಬರ್ಲಿ. ಅವರಾರ ಎಲ್ಲಿ ಹೋಗ್ಬೇಕಾಗೈತಿ ಎಲ್ಲಿ ಬರ್ಬೇಕಾಗೈತಿ. ಆದರೆ ಒಂದೇ ಆ ಬಿಸ್ಲಾಗ ಅಡ್ಡಾಡಕ ಮಾಡಕ ಅಕ್ಕತೋ ಇಲ್ಲ ಅಂತ. ಆದರೂ ಆ ಬಿಸಿಲಾಗ ಇದ್ರಾಗ ಬೀಚ್ನ್ಯಾಗ ಅಡ್ಡಾಡಿ ಏನು ಮಾಡ್ತಿದ್ದಾರಪ್ಪ ಅಂತ ನನ್ನ ತಗ.
ಪರಕರ ನಾನು ಹೋಗಿ ಬರ್ತೇನೆ ಬಿಡ್ರಿ, ಊರಿಗೆ ಹೋಗ್ತೀನಿ. ತೋ ನೀವು ಶಾಂತಕರ, ನೀವು ಸುಮ್ಮನೆ ಇರ್ರಿ, ನೀವು ಎದ್ ಬರ್ರಿ ಬರ್ರಿ ಒಳಗೆ ಒಂಚೂರು ಮಾತಾಡ್ಕೊಂತ ಕುಂದ್ರ ನಾವು ಬರೇ ಇವೇ ಆತ.
ಅಯ್ಯೋ ದೇವ್ರೇ.
ಹುಷಪ್ಪ, ನಾನು ಒಂದ್ ಸ್ವಲ್ಪ ಕಕಲ್ ಮುಖ ತಗೊಂಡು ಅರ್ಬಿ ಬದ್ಲಿ ಮಾಡ್ತೀನಿ.
ಅನು, ನಿನ್ ಮಗಳ ಅಂಗಿ ಇಲ್ಲೇ ಬಿದ್ದತ್ ನೋಡ, ಬಂದವ.
ಎಲ್ಲ ಹೋಗಿಬಿಟ್ಟು ನೋಡು ಒಳಗೆ ಹೋಗುತ್ತ, ನಾನು ಇಲ್ಲೇ ಬಿಟ್ಟು.